ಇವರು ಗೌರಿ ನೋಡ್ಕೊಂಬತ್ತೀನಿ ಅಂತ ಹೋದವರು ಯಾವಾಗ ಬರ್ತಾರಪ್ಪ? ಅಲ್ಲೇ ಸಾಯಂಕಾಲ ಆಯ್ತು. ಗೌರಿ ಅಲ್ಲಿ ಇದ್ದಾಳೋ ಅಥವಾ ಎಲ್ಲಾನು ಹೋದ್ಲೋ? ಅವಳು ಹುಡ್ಕೊಂಡು ಇವರು ಹೋದ್ರು. ಅಯ್ಯೋ ಮಕ, ಲಸ್ಮಕ್ಕ, ನಿನ್ಗೊಂದು ವಿಷಯ ಗೊತ್ತಾಯ್ತೇನೆ? ವಿಷಯನ? ಏನೇ ಭಾಗ್ಯಮ್ಮ? ಅಯ್ಯೋ ಅದೇ ಆ ಸಿದ್ದಜ್ಜ ಇರ್ಲಿಲ್ವೇ, ಸಿದ್ದಜ್ಜನು ಸಾಕಮ್ಮನೂ ಮದ್ವೆ ಆಗಕ್ ಹೋಗವ್ರಂತೆ ಎಲ್ಗೋನ. ಎಲ್ಲ ಊರಾಗುನು ಸುದ್ದಿ, ಅದೇ ಸುದ್ದಿ, ಸಾಕಮ್ಮ ಸಿದ್ದಜ್ಜಂದೇ ಸುದ್ದಿ. ಅಯ್ಯೋ ರಾಮ, ಅಲ್ಲ ಸಾಕಮ್ಮಗೆ ಯಾಕೆ ಬೇಕಾಗಿತ್ತು ಇದೆಲ್ಲನ? ಅಲ್ಲ ಅಕ್ಕಜ್ಜಿಗೆ ನನಗೆ ಗೊತ್ತಾದ್ರೆ ಸುಮ್ನಿರ್ತಾಳ ಅವಜ್ಜಿ? ಆ ನಿಜನಾ? ನನ್ನ ಕೈಲಿ ನಂಬಕ್ಕಾಗ್ತಿಲ್ಲಮ್ಮ. ಅಲ್ಲ ಮುದ್ಕುಂತಾಗ ಅದ್ ಏನ್ ನೋಡಿ ಸಾಕಮ್ಮ ಆ ಅಜ್ಜನ್ ಮದ್ವೆ ಆಗಕ್ ಹೋಗವಳೆ ಅವನಿಂದೆ. ಅಯ್ಯೋ ರಾಮ, ಆ ಅಜ್ಜನ್ ಮಕ ಕಂಡ್ರೆ ಆಗಲ್ಲ ಅಂತ ಹೇಳಿ ಬೈಕೊಂಡು ಓಡಾಡೋಳು. ಈಗೇನತಿ ಆ ಅಜ್ಜನ್ ತಗ ಆ ಅಜ್ಜಿ ಏನೋ ತೋರ್ಸಿರ್ಬೇಕೇನೋ ಆಸೆನ, ಅದಕ್ಕೆ ಹೋಗವಳೆ. ಸುಮ್ ಸುಮ್ನೆ ಹೋಗೋಳಲ್ಲ ಬಿಡು. ಹ್ಞೂ ಕಣಿ, ಅವ ಅಜ್ಜನ್ ತಗೇನೋ ಅಲ್ಲ ಅಕ್ಕಜ್ಜಿ ಇವೆಲ್ಲ ಒಡವೆ ಇಲ್ಲೇ ಇದ್ವಂತೆ, ಕೊಟ್ ಕಳ್ಸಿಲ್ವಂತೆ ಅವ ಅಜ್ಜಿ. ನೀನ್ ಬಂದ್ರೆ ಇಲ್ಲಿ ಕೊಡೋದು, ಇದಿದ್ರೆ ಬೇರೆ ಯಾರಿಗಾನ ಕೊಡ್ತೀನಿ ಹಂಗೆ ಹಿಂಗೆ ಅಂತ ನಾ ಬೇರೆ ಎದುರಿಸ್ ಬಂದಿನಂತೆ. ಅವಜ್ಜಿ ಏನಾನ ಮಾಡ್ಕೊ ಹೋಗು ಅಂತ ಹೇಳಿ ಬೈ ಕಳ್ಸವಳೆ. ಆ ಅಜ್ಜ ಅದಕ್ಕೆ ಸಿಟ್ಟಿಗೆ ಸಾಕಮ್ಮನ್ನ ಬುಟ್ಟಿಗೆ ಹಾಕೊಂಡವನೆ. ಅದು ಇದು ಅಂತ ಹೇಳಿ ಹೇಳಿ ಒಡವೆ ಬಡವೆ ತೋರ್ಸಿದ್ದಾನೆ. ಅದಕ್ಕೆ ಈ ಸಾಕಿ ಒಡವೆ ಆಸೆಗೆ ಆ ಅಜ್ಜನ್ ಮದ್ವೆ ಆಗಕ್ ಹೋಗವಳಂತೆ. ಅದು ಎಲ್ಲಿಗೆ ಹೋಗ್ಯವ್ರೋ ಏನೋ ಗೊತ್ತಿಲ್ಲ. ಹೌದಾ? ಅಲ್ಲ ಮದ್ವೆ ಗಿದ್ವೆ ಏನನ ಆಗ್ಬಿಟ್ರೋ ಹೆಂಗೆ? ಅಲೇನೆ ಆ ಅಜ್ಜಿಗೆ ಗೊತ್ತಾಗಿಲ್ಲ ಅಂದ್ರೆ ಏನ್ ಮಾಡ್ತಾರಪ್ಪ? ಅಯ್ಯೋ ಏನಾದ್ರೂ ಮಾಡ್ಕೊಂಬ್ಲಿ ಬಿಡು. ಹೋಗ್ಲಿ, ನಿನ್ ಗಂಡ ಗೌರಿ ನೀನು ನೋಡ್ಕೊಂಬರಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ದೆ ಸೀನಣ್ಣಯ್ಯ, ಬಂತೆ ಅಲೇನೆ? ಇನ್ನ ಇಲ್ಲ ಕಣೆ, ನಾನು ಅದ ಅವ್ರನ್ನೇ ಕಾಯ್ತಾ ಇದೀನಿ, ಯಾವಾಗ ಬರ್ತಾರೋ ಏನೋ ಅಂತಾನ. ಮತ್ತೆಲ್ ಗೊತ್ತು? ಅಯ್ಯೋ ನಮ್ಮ ಅತ್ತೆ ನೀರ್ ಕಡಿಕ್ ಹೋಗಂಗಾಗಿತ್ತಂತೆ, ಹೋಗ್ ಬರ್ತೀನಿ ಅಂತ ಹೋತು. ಅಲೇನೆ ಒಂದ್ 5-10 ನಿಮಿಷ ಆತು. ಹೌದೇನು ನಡೀತೈತೆ ಒಂದೇ ನಿಮ್ಮ ಅತ್ತೆ ಇವಾಗ? ಓಡಾಡಕ್ಕಾಗುತ್ತೇನು? ಪರವಾಗಿಲ್ಲ ಅನ್ಕೊಂಡ್ಕಂಡೆ ಹೋಗುತ್ತೆ. ಜೊತೆಗೆ ಬರೋನೇನತ್ತೆ ಅಂದೆ, ಏನು ಬೇಡ ಇಲ್ಲೇ ಇರು ಅಂತ ಅಂತು. ನಮ್ಮ ಪಾಪ ಬೇರೆ ಇದ್ದ, ಅದಕ್ಕೆ ಅವ್ನು ನೋಡ್ಕೊಂಡು ಇಲ್ಲೇ ಇರು, ನಾನೇ ನಿಧಾನಕ್ಕೆ ಹೋಗ್ತೀನಿ ಅಂತ ಹೇಳ್ತು. ಅದಕ್ಕೆ ಸುಮ್ಮನಾದೆ. ಈಗ ನಮ್ಮ ಪಾಪನ್ನ ಆ ಪೊದ್ದುನು ಮಂಜ ಬಂದು ಆಟ ಆಡಿಸ್ತೀವಿ ನಾವು, ಗುಡಿಯ ಕರ್ಕೊಂಡು ಹೋಗಿ ಅಂತ ಅಂದ್ವಾ. ಕರ್ಕೊಂಡು ಹೋಗ್ರಪ್ಪ ಅಂತ ಹೇಳಿ ಕಳಿಸ್ತಿ. ಅವನು ಅಳ್ತಿದ್ದ, ಒಂದೇ ಸಮಕ್ಕೆ ಎಲ್ಗಾನ ಕರ್ಕೊಂಡು ಹೋಗ್ಬೇಕು ಅಂತಾನ. ನಾನು ಅದಕ್ಕೆ ಹುಡುಗರು ಕೂಟೆ ಕೊಟ್ಟು ಕಳಿಸ್ತೆ ಅತ್ತಾಗೆ, ಗುಡಿಯಾಗ ಆಟ ಆಡಸ್ರಿ ಅಂತಾನ. ಓ ಹೌದೇನು, ಹೆಂಗೋ ಪರವಾಗಿಲ್ಲ ಬಿಡು. ನಿಮ್ಮ ಅತ್ತಿವಾಗ ಎದ್ದು ಓಡಾಡಂಗಾದ್ರೂ ಆಗೈತಲ್ಲ ಕುಂಟ್ಕೊಂಡು. ಇನ್ನೊಂದ್ ಸ್ವಲ್ಪ ದಿನ, ಇನ್ನೊಂದ್ 2 ದಿವಸ ಹೋದ್ರೆ ಚೆನ್ನಾಗಾಗುತ್ತೆ. ಆ ಗೌರಿ ಮಾಡಿರೋ ಇದಕ್ಕೆ ಈ ಕೆಂಚಕೈ ಅನುಭವಿಸ್ತಾ ಐತಿ. ಅಂತವಳನ್ನ ಕರ್ಕೊಂಬಂದು ಮನೆಗೆ ಇಕ್ಕೊಂಡಿತ್ತು. ಅಯ್ಯೋ ಕೂತ್ಕೊಳ್ಳಿ ಲಸ್ಮಕ್ಕ, ನನ್ಗೆ ಯಾಕೆ ಅಷ್ಟೊಂದು ಗೌರವ ಕೊಡ್ತೀಯಾ? ಪಾಪ ನಾನ್ ನಿಂತ್ಕೊಂಡಿದ್ದೀನಿ ನೀನ್ ಕುಂತಿದ್ದೀನಿ ಅಂತಾನ. ನನ್ಗೇನ್ ಅಷ್ಟೊಂದು ಗೌರವ ಕೊಡ್ಬೇಡ ಬಿಡು. ಕೂತ್ಕೊ, ಏನ್ ಪರವಾಗಿಲ್ಲ, ನಾನೇನು ಅಂದ್ಕಮಲ್ಲ, ನೀನ್ ಕೂತ್ಕೊಂಡಿದ್ಯಾ ಅಂತಾನ. ಅಯ್ಯೋ ಭಾಗ್ಯಮ್ಮ, ನಾನು ನಿನಗಲ್ಲ, ನೀನ್ ನಿಂತ್ಕೊಂಡಿದ್ಯಾ ನಾನ್ ಕುತ್ಕೊಂಡಿದೀನಿ ಅಂತ ನಿನಗ್ ಗೌರವ ಕೊಡಕ್ಕಲ್ಲ ನಿಂತ್ಕೊಂಡಿದ್ದು. ನಮ್ಮ ಮನೆಯವ್ರು ಬಂದ್ರು ಅದಕ್ಕೆ ಏನಾಯ್ತು ಅಂತ ನಾ ಕೇಳಕ್ ನಿಂತ್ಕೊಂಡಿದ್ದು. ಬಾ ಇತ್ಲಾಗೆ.
ರೀ, ಏನಾಯ್ತು? ಗೌರಿ ಅದೇ ಊರಾಗಿದ್ದಾಳ? ಅವ್ರ ಮನೆಗೆ ಸೇರ್ಸಿದಾರ? ಎಲ್ಲಿದ್ದಾಳೆ? ಹಾ, ಚೆನ್ನಾಗಿದ್ದಾಳೆ ತಾನೆ? ಹೇಳ್ರಿ ಜಲ್ದಿ.
ಹ್ಞೂ ಲಕ್ಷ್ಮಿ, ಚೆನ್ನಾಗಿದ್ದಾಳೆ. ಅವಳಿಗೇನಾಗೈತೆ? ಅವಳಿಗೆ ಏನೂ ಆಗಲ್ಲ. ಆಗ್ಬೇಕಾಗಿರೋದೆಲ್ಲ ನಮಗೂ ಆ ಶಿವರ್ ಮನೆಯವ್ರಿಗೂ. ಹಾಂ, ಅಷ್ಟೇನೆ.
ಹೌದಾ? ಅವ್ರ ಮನೇಲಿದ್ದಾಳ ಹಂಗಾದ್ರೆ? ಅವ್ರ ಮನೆಗೆ ಸೇರ್ಸಿದಾರ?
ಇಲ್ಲ ಕಣೆ, ಮನೆಗೆ ಸೇರ್ಸಿಲ್ಲ. ಅವಳು ಯಾವುದೋ ಒಂದು ಗುಡಿಸ್ಲಾಗೆ ಬಾಡಿಗೆ ಇದ್ದಾಳಂತೆ. ಹ್ಞೂ, ಪಾಪ ಅವಳು ನೋಡಿದ್ರೆ ನನಗೆ ಅಯ್ಯೋ ಅನಿಸ್ತು. ಆದರೆ ಅವಳು ಮಾಡಿರೋ ಕೆಲಸ ನೆನೆಸ್ಕೊಂಡು ಸಿಟ್ಟು ಬಂದು ಬೈದು ಬಂದ್ಬಿಟ್ಟೆ. ಸರಿಯಾಗಿ ಮಾತೂ ಆಡಿಸ್ಲಿಲ್ಲ ಅವಳಿಗೆ. ಪಾಪ ನೋಡಿದ್ರೆ ನನಗೆ ಅಯ್ಯೋ ಅನ್ಸೋದು ಅವಳ ಪರಿಸ್ಥಿತಿ ನೋಡಿದ್ರೆ.
ಅಯ್ಯೋ ಹೋಗ್ಲಿ ಬಿಡು ಸೀನಣ್ಣ, ಅವಳಿಗೋಸ್ಕರ ನೀನ್ ಯಾಕೆ ಮರುಗ್ತೀಯ? ಅವಳಿಗೆ ಎಷ್ಟೇ ಬುದ್ಧಿ ಹೇಳಿದ್ರು ಅಷ್ಟೇನೆ.
ಆದ್ರೂ ತಂಗಿ ಅನ್ನೋದೊಂದು ಇರುತ್ತಲ್ಲ ಭಾಗ್ಯಮ್ಮ. ಹಾ, ನನ್ನ ತಂಗಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ, ತವ್ರ ಮನೇನೂ ಇಲ್ಲ, ಗಂಡನ ಮನೇನೂ ಇಲ್ಲ, ಒಂಟಿಯಾಗಿ ಆ ಗುಡಿಸ್ಲಾಗಿದ್ದಾಳಲ್ಲ ಅಂತನ ನನಗೂ ಸಖತ್ತು ಬೇಜಾರಾಯ್ತು ಮನಸ್ನಾಗೆ. ಅಯ್ಯೋ, ಕಣ್ಣೀರೇ ಬಂದಂಗಾಯ್ತು. ಅದಕ್ಕೆ ಜಾಸ್ತಿ ಹೊತ್ತು ಅಲ್ಲಿ ನಿಂತ್ಕೊಳ್ಳಿಲ್ಲ ನಾನು, ಅದೇ ಬಂದ್ಬಿಟ್ಟೆ. ಥು, ನಮ್ಮ ಗೌರಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಏನೋ. ನನಗಂತೂ ಅಯ್ಯೋ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಹೋಗತ್ತಾ.
ಅಯ್ಯೋ ಹೋಗ್ಲಿ ಬಿಡ್ರಿ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀರಾ? ಏನ್ ಮಾಡೋದು ಹೇಳ್ರಿ? ಹಾ, ಅವಳು ಆಗಿ ಅವಳು ಮಾಡ್ಕೊಂಡಿರೋ ತಪ್ಪು, ಅದಕ್ಕೆ ಅವಳು ಇವಾಗ ಯಾರು ಇಲ್ದೇ ಇರೋ ತರ ಅನಾಥೆ ತರ ಎಲ್ಲೋ ಗುಡಿಸ್ಲಾಗಿದ್ದಾಳೆ. ಒಟ್ನಲ್ಲಿ ಚೆನ್ನಾಗಿದ್ದಾಳಲ್ಲ, ಅವಳಿಗೇನು ಹೆಚ್ಚು ಕಮ್ಮಿ ಆಗಿಲ್ವಲ್ಲ, ಅಷ್ಟೇ ಸಾಕು ಬಿಡ್ರಿ. ಹಾ, ನೀವೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ ಬಿಡ್ರಿ. ಅವಳಿಗೂ ಬುದ್ಧಿ ಬಂದ್ಮೇಲೆ ಅವಳ ಜೀವನನೂ ಸರಿ ಆಗುತ್ತೆ. ದೇವ್ರ ಮೇಲೆ ಭಾರ ಹಾಕ್ರಿ ಅಷ್ಟೇನೆ.
ಅವಳ ಪರಿಸ್ಥಿತಿ ನೋಡಿ, ಅವಳು ಅಳ್ತಾ ಇರೋದು ನೋಡಿ ನನಗೆ ಒಂಥರ ಕರುಳು ಹಿಂಡ್ದಂಗಾಯ್ತು. ಏನಪ್ಪ ಅಂತನ ನನಗೆ ಅಲ್ಲೇ ಕಣ್ಣೀರು ಬಂತು. ಇನ್ನೇನು ನಾನು ಕಣ್ಣೀರು ಎಲ್ಲಿ ಬರುತ್ತೋ. ಆಮೇಲೆ ಸುಮ್ಮನೆ ಯಾಕೆ ಅವಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ ಅನ್ಕೊಂಡು ನನಗೆ ಮನ್ಸಿಗೆ ನಾನೇ ಸಮಾಧಾನ ಮಾಡಿಕೊಂಡು ಅಲ್ಲಿಂದ ಹೊರ್ಟು ಬಂದುಬಿಟ್ಟೆ. ಹ್ಞೂ, ಅಯ್ಯೋ ನೆನೆಸ್ಕೊಂಡ್ರೆ ಈಗಲೂ ಅಳು ಬಂದಂಗೆ ಆಗ್ತೈತಿ.
ಹೌದು ರೀ, ನಿಮ್ಮ ಪರಿಸ್ಥಿತಿ ನನಗೂ ಅರ್ಥ ಆಗುತ್ತೆ. ಎಷ್ಟೇ ಆಗ್ಲಿ ಅವಳು ನಿಮ್ಮ ಒಡ ಹುಟ್ಟಿದವಳಲ್ವಾ, ಚಿಕ್ಕ ವಯಸ್ಸಿಂದ ಜೊತೆಗೆ ಬೆಳೆದಿರ್ತೀರಾ. ಈಗ ಹಿಂಗೆ ಕಷ್ಟ ಅನುಭವಿಸೋದ್ ನೋಡ್ಕೊಂಡು ಯಾವ ಅಣ್ಣನಿಗೆ ತಾನೇನೆ ದುಃಖ ಆಗಲ್ಲ ಹೇಳ್ರಿ. ಹಾ, ನಿಮ್ಗೂ ಅದೇ ತರ ಆಗೈತೆ. ಬೇಜಾರ್ ಮಾಡ್ಕೋಬೇಡಿ ಬಿಡಿ, ಪರವಾಗಿಲ್ಲ. ಈ ದೇವ್ರಿದ್ದಾನೆ, ಎಲ್ಲ ಒಳ್ಳೇದಾಗುತ್ತೆ. ಗೌರಿಗೂ ಒಳ್ಳೆ ದಿನ ಬರುತ್ತೆ. ಸ್ವಲ್ಪ ದಿನ ಕಾಯ್ಬೇಕು ಅಷ್ಟೇನೆ, ಅವಳ ಬುದ್ಧಿ ಕಲ್ತ್ಕೋಬೇಕು ಅಷ್ಟೇನೆ. ಹಾ, ಅವಳ ಬುದ್ಧಿ ಕಲೀಲಿಲ್ಲ ಅಂದ್ರೆ ಇನ್ನ ಹಿಂಗೆ ಇರ್ತಾಳ ಅವಳು ಸಾಯತಕನ ಅಷ್ಟೇನೆ. ಹಾ ಸೀನಪ್ಪ ಬಂದೇನು? ಗೌರಮ್ಮನ್ ಮಾತಾಡ್ತೇನೋ? ಇದ್ಲೇನೋ? ಅವ್ರ ಮನೆಗ್ ಬಿಟ್ಕೊಂಡಿದ್ರ? ಹೆಂಗಿದ್ಲೋ, ಇದ್ಲೋ ಇಲ್ವೋ ಹೇಳೋ ಮೊದ್ಲು. ಹಾ, ಅಯ್ಯೋ ಅವಳಿಗೇನು ತೊಂದ್ರೆ ಆಗಿಲ್ಲ ತಾನೆ? ಹಾ, ಐದಾಳಲ್ವೇನೋ ಭೂಮಿ ಮೇಲೆ ಅವಳು? ಹೇಳ ಜಲ್ದು.
ಅಯ್ಯೋ ಯಮ್ಮ, ನೀನೊಂದು ಸ್ವಲ್ಪ ಸಮಾಧಾನ ಮಾಡ್ಕೊ. ಅವಳಿಗೇನು ಆಗಿಲ್ಲ, ಚೆನ್ನಾಗೇ ಇದ್ದಾಳೆ. ಬಾ, ಮೊದಲು ನೀನು ಕುಕ್ಕ ಬಾ ಇಲ್ಲಿ ಮಂಚದ ಮೇಕೆ, ಆಮೇಲೆ ಹೇಳ್ತೀನಿ ಎಲ್ಲನ.
ಹೌದಾ? ಸದ್ಯ ನೀನ್ ನೋಡ್ ಬಂದೆ ತಾನೆ ಅವಳನ್ನ? ಹಾ, ಚೆನ್ನಾಗಿದ್ದಾಳ? ಅವಳಿಗೇನು ಇದಾಗಿಲ್ಲ ತಾನೆ ತೊಂದ್ರೆ?
ಅವಳಿಗೇನು ತೊಂದರೆ ಆಗಿಲ್ಲ. ನೀನು ಅಂದ್ಕೊಂಡಂಗೆ ನೀನು ಕನ್ಸ್ಕೊಂಡಂಗೆ ಅವಳೇನೇನು ಸತ್ಕಿತ್ತೇನು ಹೋಗಿಲ್ಲ. ಬಾ, ನೀನೇನು ಎದ್ರಕಮಕ್ಕೆ ಹೋಗ್ಬೇಡ, ಚೆನ್ನಾಗೇ ಇದ್ದಾಳೆ.
ಆ, ಚೆನ್ನಾಗಿದ್ದಾಳ? ಎಲ್ಲ ಇದ್ದಾಳೆ? ಅವ್ರೂರಾಗಿದ್ದಾಳ? ಅವ್ರ ಮನೆಗೆ, ಗಂಡನ ಮನೆಗೆ?
ಇಲ್ಲ ಕಣಮ್ಮ, ಅವ್ರೆಲ್ಲಿ ಮನೆಗೆ ಬಿಟ್ಕೊಂತಾರೆ ಹೇಳು? ಇಷ್ಟೆಲ್ಲ ಇವಳು ಕಿತಾಪತಿ ಮಾಡಿ ಅವ್ರನ್ನೇ ಮನೆಯಿಂದ ಓಡ್ಸಕ್ ನೋಡಿ ಹೇಳು. ಆ ಪಾಪನ್ ಬೇರೆನೆ ಕಿಡ್ನಾಪ್ ಮಾಡ್ಸಿದ್ಲು ಆ ಸೇಳಿಗೇಳಿ. ಹಾ, ಅಷ್ಟೆಲ್ಲ ತಪ್ಪು ಮಾಡಿರಳ ಅವಳು, ಅವ್ರು ಹೆಂಗೆ ಮನೆಗೆ ಸೇರಿಸ್ತಾರೆ ಹೇಳು? ಹಾ, ಮನೆಗೆ ಸೇರ್ಸಿಲ್ಲ, ಯಾವ್ದೋ ಒಂದು ಗುಡಿಸ್ಲಾಗ ಇದ್ದಾಳ ಅವಳು. ಹಾ, ನಾನು ಜಿಲೇಬಿನ ಕರ್ಕೊಂಡೋಗಿ ನೋಡ್ಕೊಂಡು ಬಂದೆ. ಹಾ.
ಹೌದಾ, ಗುಡಿಸ್ಲಾಗಿದ್ದಾಳ? ಅಯ್ಯೋ, ಉಂಬಕ್ ತಿಂಬಕ್ ಹೆಂಗ್ ಮಾಡ್ಕೊಂತಾಳೆ? ಅಲ್ಲ, ಅವ್ರ ಗಂಡನ ಮನೆಯವ್ರು ಏನಂದ್ರು? ಹಾ, ಮನೆಗ್ ಸೇರ್ಸಲ್ಲ ಅವಳನ್ನ ಅಂತ ಹೇಳಿರ? ಹಾ, ನೀನ ಒಂದಿಟ್ಟು ಹೇಳಿ ಮನೆಗ್ ಸೇರ್ಸ್ ಬರಕಿಲ್ವೇನಪ್ಪ? ಏನೋ ಅತ್ಲಾಗೆ ತಪ್ಪು ಮಾಡ್ಯಾಳ, ಇದೊಂದ್ಸಲ ಬಿಟ್ಕೊಳ್ರಿ ಮನೆಗೆ ಅಂತಾನ. ಹಾ, ನಾನೆಲ್ಲ ಬುದ್ಧಿ ಹೇಳ್ತೀನಿ, ನಾನು ನಮ್ಮ ಅಮ್ಮನೂ ಬುದ್ಧಿ ಹೇಳ್ತೀವಿ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಅಂತ ಹೇಳಿ ಮನೆಗೆ ಸೇರ್ಸ್ ಬರಕ್ಕಿಲ್ವೇನಪ್ಪ ಸೀನಪ್ಪ? ಹಾ, ಅವಳು ಒಬ್ಳೆ ಒಂಟಿಯಾಗಿ ಆ ಗುಡಿಸ್ಲಾಗಿ ಹಂಗಿರ್ತಾಳೋ ಏನೋ. ಹಾ, ಹೆಣ್ಣೆಂಗ್ಸ್ ಬೇರೆ, ಯಾರು ದಿಕ್ಕಿಲ್ಲ ಏನಿಲ್ಲ.
ಯಮ್ಮ, ನೀನು ಹಿಂಗೆ ಮಾತಾಡೋದಕ್ಕೆ ಮತ್ತೀಗ ಅವಳು ಹೆಚ್ಕೊಂಡಿರೋದು. ಹಾ, ಅವಳ ಪರವಾಗಿ ಮಾತಾಡಿ ಮಾತಾಡಿ ಅವಳು ಏನೇ ತಪ್ಪು ಮಾಡೋದನು ಕ್ಷಮಿಸಿ ಮನೆ ಕರ್ಕೊಂಬದು, ಅವ್ರ ಗಂಡನ ಮನೆಯವ್ರಿಗೆ ಹೇಳೋದು, ಅದೆಲ್ಲ ಮಾಡಿ ಮಾಡೀನಿ. ನಾನು ಅಷ್ಟೇ, ನಾನು ನನ್ನ ಹೆಂಡತಿ ಎಲ್ಲರೂ ಅವ್ರ ಮನೆಯವ್ರಿಗೆ ಹೇಳಿ ತಪ್ಪು ಮಾಡ್ದಾಗೆಲ್ಲ ಬಿಟ್ಟು ಬರ್ತಿದ್ವಿ. ಅದಕ್ಕೆ ಅವಳಿಗೆ ಕೊಬ್ಬು ಇಳ್ದಿರ್ಲಿಲ್ಲ. ಹ್ಞೂ, ಈಗ ಹಂಗೆ ಮಾಡೋದು ಬೇಡ, ಸುಮ್ಮನಿರು. ಅವಳಾಗಿ ಅವಳು ಬುದ್ಧಿ ಕಲ್ತ್ಕೋಬೇಕು. ಹ್ಞೂ, ಅವಳು ಒಳ್ಳೆಯವಳು ಅಂತ ಅವ್ರ ಗಂಡನ ಮನೆಯವ್ರಿಗೆ ಗೊತ್ತಾಗಿ ಅವರೇ ಕರ್ಕೊಂಡು ಹೋಗ್ಬೇಕು. ಅಲ್ಲಿವರೆಗೂ ನಾವೇನು ಹೇಳೋದು ಬೇಡ, ಸುಮ್ಮನಿರು. ಹಾಂ.
ಕಣತೆ, ಸ್ವಲ್ಪ ಮಗಳ ಮೇಲೆ ಮಮಕಾರನ ಕಮ್ಮಿ ಮಾಡ್ಕೊ. ಹ್ಮ್, ಮಗಳು ಅಂತ ಹೇಳಿ ಏನೇ ತಪ್ಪು ಮಾಡಿದ್ರು ಕ್ಷಮ್ಸಕ್ ಹೋಗ್ಬೇಡ. ಹ್ಮ್, ಸ್ವಲ್ಪ ಇರ್ಬೇಕು, ಆದ್ರೆ ಇಷ್ಟೊಂದಲ್ಲ ಆ ಗೌರಿಗೆ ಅಹಂಕಾರ ಇರೋದು. ನೀನು ಅವಳ ಪರವಾಗಿ ಮಾತಾಡೋದ ಸ್ವಲ್ಪ ಕಮ್ಮಿ ಮಾಡು. ಯಾರು ಇಲ್ಲ ನನಗೆ, ಹಿಂಗೆ ಆದ್ರೆ ನನ್ನ ಜೀವನ ಎಕ್ಕುಟ್ಟೋಗುತ್ತೆ ಅಂತ ಅವಳಿಗೆ ಅರ್ಥ ಆಗ್ಬೇಕು. ಆಗ್ಲೇ ಅವಳಿಗೆ ಬುದ್ಧಿ ಬರೋದು. ಹ್ಮ್, ಬಿಡು, ನಮ್ಮಮ್ಮ ಐತೆ ಹೆಂಗಿದ್ರು ಏನು ನಾನು ಯಾರು ಕೇಳೋದು ಅಂತ ಹೇಳಿ ಅವಳಿಗೊಂದಿಷ್ಟು ದಿಮಾಕಿತ್ತು ಇಷ್ಟು ದಿನ. ಇನ್ಮೇಲಾದ್ರೂ ನೀನು ಅವಳ ಮೇಲೆ ಪ್ರೀತಿ, ಈ ವಿಶ್ವಾಸ ಅಂತವೆಲ್ಲನ ತೋರ್ಸಕ್ ಹೋಗ್ಬೇಡ. ಒಂದಿಟ್ಟು ಬೈದು ಬುದ್ಧಿ ಹೇಳದ್ ಕಲ್ತ್ಕ. ಹ್ಞೂ ಕಣ್ ಕೆಂಚಕಯ್ಯ, ಮಗಳು ಅನ್ನೋ ಪ್ರೀತಿ ಇದ್ದೇ ಇರುತ್ತೆ. ಯಾರೇ ತಾಯಿ ಯಾರೇ ತಂದೆ ತಾಯಿ ಆದ್ರೂ ಮಕ್ಕಳಿಗಿಂತ ಕಷ್ಟ ಬಂದ್ರೆ ಯಾರು ಸಹಿಸ್ಕೊಂಬಲ್ಲ. ಆದ್ರೆ ಪದೇ ಪದೇ ಹಿಂಗ್ ತಪ್ಪು ಮಾಡಿದ್ರೆ ಯಾರ್ ತಾನೇ ಸಹಿಸ್ಕೊಂತಾರೆ ಹೇಳು? ಹಾ, ಆ ಗಂಡನ ಮನೆಯವರು ಎಷ್ಟು ಅಂತ ಸಹಿಸ್ಕೊಂತಾರೆ? ಹಾ.
ಹೋಗ್ಲಿ ಬಿಡೆ ಲಕ್ಷ್ಮಿ, ಏನು ಹೇಳಕ್ ಹೋಗ್ಬೇಡ. ಅವಮ್ಮ ಈಗ ಮೊದ್ಲೇ ಸೆನಕ್ಕಿಲ್ಲ, ಸುಮ್ಮನೆ ಅದ್ರಾಗೆ ತಿರ್ಗಾ ಒಟ್ಟು ಚಿಂತೆ ಮಾಡ್ಕತ್ತೆ. ಮೊದಲು ಸೆನಕ್ಕಾಗ್ಲಿ. ಹಾಂ, ಹೋಗು, ಒಂದಿಟ ಕಾಪಿಗನ ಇಕ್ಕೊಂಬರೋಗು, ಕಾಪಿ ಕುಡಿಯೋಣ.
ಸರಿ ಆಯ್ತು ಅತ್ತೆ, ನಿಮ್ಗೂ ಕಾಪಿ ಕಾಸ್ಲಾ?
ಆಸೋಗೆ ಕುಡಿಯುತ್ತೆ. ಹಾಂ, ಹೋಗು.
ಯಮ್ಮ ಕುಕ್ಕಳೆ, ಕಾಪಿ ಕಾಸ್ತೀನಿ, ಕುಡ್ದು ಹೋಗುವಂತೆ ಕುಕ್ಕ. ಅಯ್ಯೋ ಬ್ಯಾಡ ಕಣೆ ಲಸ್ಮಕ್ಕ, ಹೋಗ್ಬೇಕು ನಾನು. ಆ ಸಾಕಮ್ಮನ ವಿಷಯ ಏನಾಯ್ತು ಏನು ಅಂತ ಹೇಳಿ ನೋಡೋಣ, ಯಾರನ್ನ ಕೇಳ್ತೀನಿ, ಮದ್ವೆ ಆದ್ರು ಅಥವಾ ನಿಂತೋ ಏನು ಎತ್ತ ಅಂತನ ಹೋಗಿ ಒಂದಿಟ್ಟು ವಿಚಾರಿಸ್ತೀನಿ, ಬರ್ತೀನಿ ನಾನು. ನಿನ್ ಗಂಡಗೂ ನಿಮ್ಮ ಅತ್ತೆಗೂ ಕಾಸು ಕೊಡು, ನಾನು ಹೋಗ್ತೀನಿ. ಸರಿ ಅಮ್ಮ, ನೀನು ಆ ಸಾಕಮ್ಮನ ವಿಷಯನ ಇನ್ನ ಬಿಡಲ್ಲ ಬಿಡು, ಕೊನೆಗಾಣಿಸತಕ್ಕನ. ಹೋಗಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.